ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ fourteenth December midnight twelve ಓ ಕ್ಲಾಕಿಂದ ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ ಮಧ್ಯ ಅವಧಿಯಲ್ಲಿ solar Adani solar private limited solar ಪ್ಲ್ಯಾಂಟಲ್ಲಿ seven thousand meters length cable wire ಕಳ್ಳತನ ಆಗಿದೆ. ಈ ಈ ಸಂಬಂಧ ಆ, ವಾಡಿ ಪೊಲೀಸ್ ಠಾಣೆಯಲ್ಲಿ one fifty four bar twenty twenty four ಅಂತ ಕೇಬಲ್ ವೈರ್ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಅದು ಸೋಲಾರ್ ಪವರ್ ಪ್ಲಾಂಟ್ ಮ್ಯಾನೇಜರ್ ಅವರು ದೂರು ನೀಡಿರ್ತಾರೆ. ಈ ದೂರಿನ ಸಮ ಈ ತನಿಖೆ ಸಂಬಂಧ ಡಿ ವೈ ಎಸ್ ಪಿ ಶಾಬಾದ್ ಶಂಕರಗೌಡ ಪಾಟೀಲ್ ನೇತೃತ್ವದಲ್ಲಿ ಸಿ ಪಿ ಐ ಚಿತ್ತಾಪುರ್ ಚ ಚಂದ್ರಶೇಖರ್ ತಿಗಡಿ ಮತ್ತು ಪಿ ಎಸ್ ಐ ವಾಡಿ ತಿರುಮಲೇಶ್ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ Lakshman H C two one seven, Ramanaiah H C, Ravindra C P C, Arif C P C, Ramesh C P C ಮತ್ತು ಟೆಕ್ನಿಕಲ್ ಸ್ಟಾಫ್ ಆಗಿರುವಂಥ ಬಲರಾಮ್ ಇವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಆಗಿರುತ್ತದೆ. ಈ ತಂಡ ರಚನೆ ಆಗಿ ಈ ತನಿಖೆ ಎಲ್ಲ ಮಾಡಿದ ಮೇಲೆ ಈ ಆರೋಪಿಗಳು ಯಾರು ತೆಲಂಗಾಣ ರಾಜ್ಯಕ್ಕೆ ಸೇರಿರುವಂತಹ ಆ, ತೆಲಂಗಾಣ ರಾಜ್ಯ ವನಪರ್ತಿ ಜಿಲ್ಲೆ ಆತ್ಮಕೂರು ಪಟ್ಟಣಕ್ಕೆ ಸೇರಿರುವಂತಹ ಇಬ್ಬರು ಆರೋಪಿಗಳನ್ನು ವಶಪಡಿಸಿಕೊಂಡು ಅವರ ಹೆಸರುಗಳು ರಮೇಶ್ ತಂದೆ ಬಾಲಕೃಷ್ಣ ಮೂವತ್ತು ವರ್ಷ ಮತ್ತು ಆ, ಇನ್ನೊಬ್ಬರ ಹೆಸರು ನಾಗೇಶ್ ತಂದೆ ಪೋಲಾ ಯಲ್ಲಯ್ಯ ಮೂವತ್ತೈದು ವರ್ಷ. ಇಬ್ಬರು ಆರೋಪಿಗಳನ್ನು ವಶಪಡಿಸಿಕೊಂಡು ಅವರ ಕಡೆಯಿಂದ intact seven thousand meters cable wire ಅಲ್ಲ, but copper recovery copper wire recovery ಮಾಡಲಾಗಿದೆ. ಮತ್ತು ಅವರು ಈ ಅಫೆನ್ಸ್ಗೆ ಯೂಸ್ ಮಾಡಿರುವಂತಹ mini Ashok Leyland T S thirty two T one three six nine ಗಾಡಿಯನ್ನು ವಡ್ಸ್ ವಶಪಡಿಸಿಕೊಳ್ಳಲಾಗಿದೆ. ಮತ್ತು ಇದರಲ್ಲಿ ಇನ್ನೂ ಇಬ್ಬರು ಆರೋಪಿಗಳು ಭಾಗಿಯಾಗಿದ್ದಾರೆ. ಟೋಟಲ್ ನಾಲ್ಕು ಜನ ಭಾಗಿಯಾಗಿದ್ದಾರೆ. ಇದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದರು, ಇನ್ನೂ ಇಬ್ಬರು ಅರೆಸ್ಟ್ ಆಗುವುದು ಬಾಕಿ ಇದೆ. ಬಟ್ ಕಳ್ಳತನ ಆಗಿರುವಂತಹ ಎಲ್ಲ ಕೇಬಲ್ ವೈರು ರಿಕವರಿ ಆಗಿದೆ ಮತ್ತು ಬಳಸಿರುವಂತಹ ಅಶೋಕ್ ಲೈಲ್ಯಾಂಡ್ ಗಾಡಿನೂ ವಶಪಡಿಸಿಕೊಳ್ಳಲಾಗಿದೆ. ಈಗ ಇವರದು ಕಳ್ಳತನ ಪ್ರಕ ಯಾವ ತರಹ ಮಾಡ್ತಾರೋ ಅನ್ನೋದು ತಾವು ನೋಡಿದರೆ, ಇವರು ಬೇಸಿಕಲಿ ಗೂಗಲ್ ಲೊಕೇಶನ್, ಗೂಗಲಲ್ಲಿ ಎಲ್ಲೆಲ್ಲಿ ಸೋಲಾರ್ ಪವರ್ ಪ್ಲಾಂಟ್ ಇದೆ, ಸೋಲಾರ್ ಪ್ಲಾಂಟ್ ಇದೆ ಅನ್ನೋದು ಅವರು ಗೂಗಲಲ್ಲಿ ಚೆಕ್ ಮಾಡ್ತಾರೆ. ಅವರು ಚೆಕ್ ಮಾಡಿದ ಮೇಲೆ ಅವತ್ತು ಬೆಳಗಿನ ಜಾವ ಬಂದು ಅವರು ಆ ಪ್ಲಾಂಟನ್ನು ರೆಕ್ಕಿ ಮಾಡಿಕೊಂಡು ಎಲ್ಲಿ ಎಂಟ್ರಿ ರೂಟ್ ಎಲ್ಲಿದೆ, ಎಕ್ಸಿಟ್ ರೂಟ್ ಇದೆ, ಯಾವ ಥರ ಬರಬೇಕು, ಯಾವ ಥರ ಹೋಗಬೇಕು, ಎಲ್ಲಿಂದ ಸೋಲಾರ್ ಪ್ಲಾಂಟ್ ಒಳಗಡೆ ಹೋಗ್ಬೇಕು ಅನ್ನೋದು ರೆಕ್ಕಿ ಮಾಡಿಕೊಂಡು ಒಂದು ಪ್ಲಾನ್ ಮಾಡ್ಕೊಂಡು ಹೋಗ್ತಾರೆ. ನೈಟ್ ಟೈಮ್ ಅವರು ಒಂದು ಮಿನಿ ಅಶೋಕ್ ಲೈಲ್ಯಾಂಡ್ ಗಾಡಿ ಮತ್ತು ಅದರಲ್ಲಿ ನಾಲ್ಕು ಜನ ಬಂದು ಕಟ್ಟರ್ ಯೂಸ್ ಮಾಡಿಕೊಂಡು ಅದು ಏನು ಆ, ತಂತಿ ಬೇಲಿ ಇರುತ್ತೋ ಅದು ಕಟ್ಟರಿಂದ ಕಟ್ ಮಾಡ್ಕೊಂಡು ಎಂಟ್ರಿ ಆಗಿ ಅಲ್ಲಿ ಏನು ಡಿ ಸಿ ಕೇಬಲ್ ವೈರ್ ಏನಿರುತ್ತೋ ಅದನ್ನು ಕಟ್ ಮಾಡಿ ಒಂದು ಅದು ಒಂದು ಸೈಡಿಂದನೇ ಅವ್ರು ಕಟ್ ಮಾಡಿದ್ಮೇಲೆ ಎಲ್ಲ ವೈರನ್ನು ಅವರು ಅಲ್ಲಿಂದನೇ ಪುಲ್ ಮಾಡ್ತಾರೆ. ಈ ಥರ ಎಲ್ಲ ನಾಲ್ಕು ಜನ ನಾಲ್ಕು ನಾಲ್ಕು ಸೈಡ್ ಕಟ್ ಮಾಡ್ಕೊಂಡು ವೈರ್ ಒಂದು ಕಡೆ ಕಟ್ ಮಾಡ್ಕೊಂಡೆಲ್ಲ ಪುಲ್ ಮಾಡ್ಕೊಂಡೆಲ್ಲ ಪ್ಯಾಕ್ ಮಾಡಿಕೊಂಡು ಲಾರಿಯಲ್ಲಿ ಇಟ್ಕೊಂಡು ಲಾರಿಯಲ್ಲಿ ಅವರು ತಗೊಂಡು ಹೋಗ್ತಾರೆ. ಅಲ್ಲಿಂದ ಹೋಗಿದ ಮೇಲೆ ಸ್ವಲ್ಪ ದೂರ ಸ್ವಲ್ಪ ದೂರ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ ಮೇಲೆ ಒಂದು ಜಾಗ ನೋಡ್ಕೊಂಡು ಅಲ್ಲಿ ಕೇಬಲ್ ವೈರನ್ನು ಸುಟ್ಟು ಅದರಲ್ಲಿರುವಂಥ ಕಾಪರ್ ವೈರನ್ನು ಅವರು ತಗೊಂಡು ಹೋಗ್ತಾರೆ. ಅವರು ಈ ಕೆಲವು ಟೈಮ್ ಯರಗೋಲ ಕಡೆ ಈ ಕೇಸಲ್ಲಿ ಯರಗೋಲ ಕಡೆ ಸುಟ್ಟಿರ್ತಾರೆ ಮತ್ತು ಅವರು ಇದೇ ಥರ ಕಳ್ಳತನಲ್ಲಿ ಇನ್ನು ಆತ್ಮಕೂರಲ್ಲಿ ಸುಟ್ಟಿರ್ತಾರೆ. ಬಟ್ ಒಟ್ಟು ನಾಲ್ಕು ಜನ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಅವರು ವೆಹಿಕಲ್ ತರಬೇಕಾದ್ರೆ ನಂಬರ್ ಪ್ಲೇಟನ್ನು ಬಿಚ್ಚು ಅವರು ಬಂದು ಕಳ್ಳತನ ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ ಮತ್ತು ಅವರು ಪದೇ ಪದೇ ನಂಬರ್ ಪ್ಲೇಟ್ ಚೇಂಜ್ ಮಾಡುವ ಅಭ್ಯಾಸನೂ ಹೊಂದಿರ್ತಾರೆ. ಅಂದರೆ ಅವರು ಐಡೆಂಟಿಟಿ ಇದು ರಿವೀಲ್ ಆಗಬಾರ್ದು ಅಂತ. ಮೇಯ್ನ್ ಆ ಮಿನಿ ಅಶೋಕ್ ಲೈಲ್ಯಾಂಡ್ ಯಾರಿದೆಯೋ ಅದು ಓನರ್ ರಮೇಶ್ ಆರೋಪಿ ಇದ್ದಾರೆ, ಅವ್ರಿಗೆ ಸೇರಿದಂಥ ಅಶೋಕ್ ಲೈಲ್ಯಾಂಡ್. ಮತ್ತು ನಮ್ಮ ಟೀಮ್ ಏನಿದೆಯೋ ಅದು ತೆಲಂಗಾಣ ರಾಜ್ಯಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಮಾಹಿತಿ ಎಲ್ಲ ಇವ್ರ ಮೇಲೆ ಕಲೆಕ್ಟ್ ಮಾಡಿ ಅವ್ರನ್ನೇ ಸೆಕ್ಯೂರ್ ಮಾಡ್ಕೊಂಡು ಬಂದು ರಿಕವರಿ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ನಾನು ಎಲ್ಲ ಶಾಬಾ ಸಬ್ ಡಿವಿಷನ್ ಮತ್ತು ಚಿತ್ತಾಪುರ್ ಸರ್ಕಲ್ ಮತ್ತು ವಾಡಿ ಪೊಲೀಸ್ ಠಾಣೆ ಮತ್ತು ಅವರ ಟೀಮ್ಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಆ ಸೋಲಾರ್ ಪ್ಲಾಂಟಿಗೆ ಸೆಕ್ಯೂರಿಟಿ ಗಾರ್ಡ್ಸ್ ಅದು ಯಾರು ಇರಲ್ಲ
ಹಾಂ
ಸೋಲಾರ್ ಪ್ಲಾಂಟಿಗೆ ಸೆಕ್ಯೂರಿಟಿ ಗಾರ್ಡ್ಸ್ ಅದು ಯಾರು ಇರೋದಿಲ್ಲ.
ಇರ್ತಾರೆ, ಬಟ್ ಅವರು ಒಂದು ಸೈಡ್ ಇರ್ತಾರೆ, ಅದು ಏರಿಯಾ ಜಾಸ್ತಿ ಇರುತ್ತೆ.
ಆಮೇಲೆ ಸಿ ಸಿ ಕ್ಯಾಮ್ರಾ ಅದು.
ಅಲ್ಲಿ ಅವರು C C T V camera cover ಆಗೋ ರೀತಿಯಲ್ಲಿ ಮಾಡಲ್ಲ, ಬಟ್ ಅವರು ರೆಕ್ಕಿ ಮಾಡ್ತಾರೆ.
ಗೇಟ್ ಮೇಲೆ
ಅದಕ್ಕೆ ಅವರು ಬೆಳಗಿನ ಟೈಮ್ ಬಂದು ರೆಕ್ಕಿ ಮಾಡ್ಕೊಂಡು ಹೋಗ್ತಾರೆ.
ಸುತ್ತ ಬೇಲಿ ಹಾಕಿದ್ದಾರೆ ಸರ್.
ಕೇಬಲ್ ವೈರ್ ಬರುತ್ತೆ ಅಲ್ವಾ, ಕಾಪರ್ ಕಾಪರ್ expensive ಇದೆ.
ಕಾಪರ್ ಕಾಪರ್ ವೈರ್ ಸುಟ್ಟು ಒಳಗಿನ ತೆಗಿ. ಒಂದು ಪಿ
ಸರ್, ಕಾಪರ್ ಪ್ಲಾಂಟ್ ಅಲ್ಲಿ ಸುತ್ತ ಬೇಲಿ ಹಾಕಿದ್ದಾರೆ ಸರ್. ಯಾವ ಕಡೆ ಹೋಗೋಕ್ಕೂ ದಾರಿ ಇಲ್ಲ ಒಳಗಡೆ.
ಹಾಂ
ಕಾಪರ್ ಪ್ಲಾಂಟ್ ಅಲ್ಲಿ ಕಳ್ಳತನ ಮಾಡಿದ ಪ್ಲೇಸ್ ಅಲ್ಲಿ ಸುತ್ತ ಕೂಡ ಬೇಲಿ ಹಾಕಿದ್ದಾರೆ ಅವರು. ಯಾವ ಕಡೆ ಹೋಗೋಕ್ಕೂ ಹಾದಿ ಇಲ್ಲ, ಹೇಗೆ ಹೋದ್ರು ಒಳಗಡೆ?
ಅದು ಬೇಲಿಯನ್ನು ಕಟ್ ಮಾಡ್ತಾರೆ ಅವ್ರು, ಕಟ್ಟರ್ ಯೂಸ್ ಮಾಡ್ಕೊಂಡು ಫಸ್ಟ್ ಆ ತಂತಿ ಬೇಲಿಯಿಂದ ಕಟ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಮಾಡ್ತಾರೆ. ಆ ಎಲ್ಲಿ ಕೇಬಲ್ಸ್ ಇರುತ್ತೋ ಅಲ್ಲಿ ಕೆಲವು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ತಾರೆ. ಅಲ್ಲೇ ನಿಂತ್ಕೊಂಡು ಎಲ್ಲ ವೈರನ್ನೇ ಜಗ್ತಾರೆ.
ಜಗ್ತಾರೆ.
ಇವ್ರ ಮೇಲೆ ಇದೇ ಕೇಸ ಸರ್ ಫಸ್ಟ್ ಕೇಸ್.
ಇವರು ಈ ಸೇಡಂ ತಾಲೂಕಾ ಕಲಕಂಬ ಸೋಲಾರ್ ಪ್ಲಾಂಟಲ್ಲಿನೂ ಇವರು ಕಳ್ಳತನ ಮಾಡಿದ್ದಾರೆ.
ಜನವರಿ ಏಳು ಸರ್.
ಹಾಂ, ಅರೌಂಡ್ ಜನವರಿ ಮಂತಲ್ಲಿ. ಇವರು ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಎರಡು ಕೇಸಸ್ಸಲ್ಲಿ ಅವರು ಭಾಗಿಯಾಗಿದ್ದಾರೆ. ಬಟ್ ಇನ್ನೂ ತನಿಖೆ ಮಾಡಬೇಕಾಗುತ್ತೆ, ಅವ್ರದ್ದೆಲ್ಲ ಡೀಟೇಲ್ಸ್ ಇನ್ನೂ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಬೇಕಾಗುತ್ತೆ ಎಷ್ಟು ವರ್ಷದಿಂದ. ಬಟ್ ನನ್ನ ಪ್ರಕಾರ ಇದು
ಅಲ್ಲಿ ಅಲ್ಲಿ ಎಷ್ಟು ಇದು ಅಲ್ಲಿ ಸೇಡಮ್.
ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸೇಡಂ.